ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Bhagya creation. ಯಾರ್ಯಾರು ಹಾಗೆ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಬ್ರೇಕ್ಫಾಸ್ಟಿಗೆ ಯಾವಾಗ್ಲೂ ನಾವು ತಿಂಡಿ ಏನು ಮಾಡೋದು ಅಂತ ಇರ್ತೀವಿ. ಒಂದು ಹೆಲ್ದಿ ಆದಂಥ ಪಾಲಕ್ ಚಪಾತಿ ಮಾಡೋಣ. ಅದಕ್ಕೆ ನಾನು ಪಾಲಕು ಮತ್ತು ಹಸಿರು ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಈಗ ಮೊದಲಿಗೆ ನಾವು ಗ್ಯಾಸ್ ಹಚ್ಚಿ ಒಂದು ಪಾತ್ರೆ ಇಟ್ಕೊಳ್ಳೋಣ. ಅದಕ್ಕೆ ಒಂದು ಒಂದೂವರೆ ಗ್ಲಾಸ್ ನೀರು ಹಾಕ್ಕೊಂಡು ಚೆನ್ನಾಗಿ ಕಾಯಿಸ್ಕೋಬೇಕು. ಕಾಯ್ದಾದಮೇಲೆ ನಾವು ಪಾಲಕ್ ಸೊಪ್ಪನ್ನು ನೀಟಾಗಿ ವಾಶ್ ಮಾಡಿ ಬೇಯೋದಕ್ಕೆ ಹಾಕಬೇಕಾಗುತ್ತೆ. ಮತ್ತು ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಸ್ವಲ್ಪ ನೀರಿಟ್ಟರೆ ಸಾಕು, ಇದು ಬೇಗನೆ ಬೇಯುತ್ತೆ. ಮತ್ತು ಜಾಸ್ತಿನೂ ನೀರೇನು ಬೇಕಾಗಲ್ಲ, ಅದರಲ್ಲೇ ನೀರಿನಂಶ ಇರುತ್ತಲ್ವ, ಬಿಟ್ಕೊಳ್ಳುತ್ತೆ. ಸ್ವಲ್ಪ ನೀರು ಕಾಯಿಸ್ಕೊಂಡ್ರೆ ಸಾಕು. ಮತ್ತು ಇದ್ರ ಜೊತೇಲಿ ನಾನು ಎಲ್ಲದನ್ನೂ ಅಂದರೆ ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಎಲ್ಲದನ್ನೂ ಬೇಯಿಸ್ಕೊತಾ ಇದ್ದೀನಿ ಹಾಗೆಯೇ. ಏಕೆಂದರೆ ಬೆಳ್ಳುಳ್ಳಿ, ಶುಂಠಿ, ಹಸಿರು ಮೆಣಸಿನ್ಕಾಯಿ ಎಲ್ಲ ಸ್ವಲ್ಪ ಹಸಿ ವಾಸನೆ ಬಂದುಬಿಟ್ರೆ ತಿನ್ನೋಕ್ಕಾಗಲ್ಲ ಚಪಾತಿನ. ಇದರೊಳಗೆ ಸ್ವಲ್ಪ ಬೇಯಿಸ್ಬಿಟ್ಟು ರುಬ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಫ್ಲೇವರು ಅದಕ್ಕೆ ಸೆಟ್ಟಾಗಿರುತ್ತೆ. ಪಾಲಕ್ ಸೊಪ್ಪಿಗೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಸ್ವಲ್ಪ ಪ್ರೆಸ್ ಮಾಡ್ಕೊಂಡು ಹೋದ್ ಹೋಯ್ತು ಅಂದರೆ ನೀಟಾಗಿ ಬೆಂದ್ಬಿಡುತ್ತೆ ಸೊಪ್ಪು. ಮತ್ತು ಕಲರು ಅಷ್ಟೇ ಚೆನ್ನಾಗಿರುತ್ತೆ. ಇವಾಗ ನೋಡಿ ಬೆಂದಿದೆ. ಈಗ ಇದನ್ನು ಒಂದು ಪ್ಲೇಟ್ಗೆ ಎತ್ತಿಟ್ಕೊಳ್ಳೋಣ. ಏಕೆಂದರೆ ಇದನ್ನು ರುಬ್ಕೋಬೇಕು, ಅದಕ್ಕೋಸ್ಕರ ಒಂದು ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ. ಬೇಗನೆ ಬೇಯುತ್ತೆ, ಜಾಸ್ತಿ ಟೈಮ್ ಹಿಡಿಯಲ್ಲ. ಫಾಸ್ಟಾಗಿ ಮಾಡ್ಕೋಬೋದು, ಒಂದು ಅರ್ಧ ಗಂಟೆಲೆಲ್ಲ ಆಗೋಗ್ಬಿಡುತ್ತೆ, ಚಪಾತಿ ಮಾಡ್ಕೋಬೋದು. ಅಂದರೆ ಇದೊಂದು ಸ್ವಲ್ಪ ಬೇಯಿಸ್ಕೊಂಡು ಇದನ್ನು ಸ್ವಲ್ಪ ತಣ್ಣಗೆ ಮಾಡ್ಕೊಂಡು ರುಬ್ಕೊಳ್ಳೋವರೆಗೂ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಷ್ಟೇ. ಒಂದು ಸ್ವಲ್ಪ ಪೇಷನ್ಸಿಂದ ಇಟ್ಕೊಂಡು ಮಾಡಿದ್ರೆ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದಲ್ವ. ಮಕ್ಕಳಿಗೂ ಅಷ್ಟೇ ಕಲರ್ಫುಲ್ಲಾಗಿದ್ದರೆ ಇಷ್ಟಪಡ್ತಾರಲ್ವ. ಇವಾಗ ನೋಡಿ, ಒಂದು ಪ್ಲೇಟ್ಗೆ ಎತ್ಕೊಂಡು ಎಲ್ಲದನ್ನೂ ಸ್ವಲ್ಪ ಸೊಪ್ಪನ್ನು ಸ್ವಲ್ಪ ಬಿಡಿ ಬಿಡಿ ಮಾಡಿ ಆರಾಕಬೇಕು. ಬೇಗ ತಣ್ಣಗಾಗುತ್ತೆ. ಇಲ್ಲ ಹಾಗೆ ಇತ್ತು ಅಂದರೆ ಸ್ವಲ್ಪ ಬಿಸಿಯಾಗೇ ಇರುತ್ತೆ. ಇದು ಫುಲ್ಲು ತಣ್ಣಗಾಗಬೇಕು, ಆವಾಗ ನಾವು ಪೇಸ್ಟ್ ಮಾಡ್ಕೋಬೇಕಾಗುತ್ತೆ. ಏಕೆಂದರೆ ನಾವು ಹಾಗೇ ಬೇಕಾದ್ರೂ ಸೊಪ್ಪು ಮಾತ್ರ ಬೇಯಿಸಿ ಹಾಗೆ ಬೇಕಾದ್ರೂ ಶುಂಠಿ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ ಎಲ್ಲ ರುಬ್ಕೋಬೋದು. ಬಟ್ ಮೆಣಸಿನ್ಕಾಯಿ ಬಂದು ಒಂದು ಎರಡರಿಂದ ಮೂರು ತೊಗೊಂಡ್ರೆ ಸಾಕು, ಜಾಸ್ತಿ ಬೇಡ. ಒಂದು ಅರ್ಧ ಇಕ್ಲು ಬೆಳ್ಳುಳ್ಳಿ ಆದರೆ ಸಾಕು, ಒಂದು ಇಂಚು ಎರಡು ಇಂಚು ಅಥವಾ ಶುಂಠಿ. ಈಗ ಅದನ್ನೆಲ್ಲ ಒಂದು ಜಾರ್ಗೆ ಹಾಕ್ಕೊಂಡು ನೋಡಿ ಈ ರೀತಿ ಪೇಸ್ಟ್ ಮಾಡ್ಕೋಬೇಕು, ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಏಕೆಂದರೆ ಶುಂಠಿ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ ಎಲ್ಲ ಹಾಕಿರ್ತೀವಲ್ವ, ಅದು ಸ್ವಲ್ಪ ಹಾಗೆ ಇರುತ್ತೆ. ಸೊಪ್ಪು ಮಾತ್ರ ಪೇಸ್ಟ್ ಆಗೋಗಿರುತ್ತೆ. ಅದಕ್ಕೆ ಸ್ವಲ್ಪ ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು ಈ ರೀತಿ. ಮತ್ತು ನೀರು ಹಾಕ್ಕೋಬಾರ್ದು, ಹಾಗೇ ಪೇಸ್ಟ್ ಮಾಡಿಕೊಂಡು ಒಂದು ಬೌಲ್ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಆ ಪೇಸ್ಟೆಲ್ಲ ಹಾಕ್ಕೊಂಡು ಒಂದು ಎರಡು ಟೇಬಲ್ ಸ್ಪೂನಷ್ಟು ಚಿರೋಟಿ ರವೆ ಹಾಕ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಉಪ್ಪನ್ನು ಹಾಕ್ಕೋತಾ ಇದ್ದೀನಿ. ಇವಾಗ ಅದೆರಡನ್ನೂ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಪೇಸ್ಟ್ ಜೊತೇಲಿ. ಇವಾಗ ಇದು ಮಿಕ್ಸ್ ಆದಮೇಲೆ ನಾನು ಗೋಧಿ ಹಿಟ್ಟನ್ನ ಹಾಕ್ಕೋತಾ ಇದ್ದೀನಿ. ಗೋಧಿ ಹಿಟ್ಟು ನಿಮಗೆ ಎಷ್ಟು ಜನಕ್ಕೆ ಮಾಡ್ತೀರಾ ಅದ್ರ ಮೇಲೆ ನೀವು ಹಾಕ್ಕೋಬೋದು. ನಾನಿಲ್ಲಿ ಎರಡೂವರೆ ಕಪ್ಪಷ್ಟು ಗೋಧಿ ಹಿಟ್ಟನ್ನ ಹಾಕೋತಾ ಇದ್ದೀನಿ. ಅಂದರೆ ಇದು ಒಂದು ನಾಲ್ಕೈದು ಜನಕ್ಕೆ ಆಗುತ್ತೆ ತಿಂಡಿ. ಚಪಾತಿ ಎರಡೆರಡು ಅಂದರೆ ಇನ್ನೂ ಜಾಸ್ತಿನೇ ಆಗುತ್ತೆ. ಇಲ್ಲ ಒಂದು ಮೂರು ನಾಲ್ಕು ತಿಂತಾರೆ ಅಂತಂದರೆ ಒಂದು ನಾಲ್ಕರಿಂದ ಐದು ಜನಕ್ಕೆ ಆಗುತ್ತೆ ಇಷ್ಟು ಚಪಾತಿ ಹಿಟ್ಟು. ಇವಾಗ ನೋಡಿ, ಸ್ಪೂನಲ್ಲಿ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಆಮೇಲೆ ಕೈಲೇ ಕಲಿಸ್ಕೋಬೇಕು. ಇದು ಸ್ಪೂನಲ್ಲಿ ಕ ಮಿಕ್ಸ್ ಮಾಡೋಕ್ಕಾಗಲ್ಲ ನೀಟಾಗಿ. ಇವಾಗ ಕೈಲಿ ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಏಕೆಂದರೆ ಅದು ಪೇಸ್ಟು ಮತ್ತು ಹಿಟ್ಟು ಕರೆಕ್ಟಾಗಿ ಸೆಟ್ ಆಗಬೇಕಲ್ವ, ಹಾಗಾಗಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಅಂದರೆ ಫಸ್ಟಿಗೆ ನಾವು ನೀರು ಹಾಕ್ಕೊಂಡಂಗೆ ಆ ಪೇಸ್ಟಲ್ಲಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಹಿಟ್ಟಿಗೆ ಇನ್ನೂ ನೀರು ಬೇಕು ಅಂತಂದರೆ ನೀವು ಇನ್ನೂ ಸ್ವಲ್ಪ ಜಾರಲ್ಲಿ ಪೇಸ್ಟು ಉಳಿದಿರುತ್ತಲ್ವ, ರುಬ್ಬಿರೋದು ಸೊಪ್ಪಿನ ಪೇಸ್ಟು, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಆವಾಗ ಕರೆಕ್ಟಾಗುತ್ತೆ. ಅಂದರೆ ನೀವು ಒಂದು ಸ್ವಲ್ಪ ಸ್ಮೂತಿಗೆ ಕಲಿಸ್ಕೋಬೇಕು. ನಾನು ಸ್ವಲ್ಪ ಇಲ್ಲಿ ಗಟ್ಟಿನೇ ಕಲಸಿದ್ದೆ, ಯಾಕೆಂದರೆ ನಾನು ನೈಟು ಮಾಡಿ ಮಾಡಿಬಿಟ್ಟು ಇಟ್ಟಿದ್ದೆ. ಏಕೆಂದರೆ ಬೆಳಗ್ಗೆ ಐದು ಗಂಟೆಗೆ ನಾನು ತಿಂಡಿ ಮಾಡಬೇಕಲ್ವ, ಟೈಮ್ ಆಗಿಬಿಡುತ್ತೆ ಇದನ್ನೆಲ್ಲ ಮಾಡೋದಕ್ಕೆ ಅಂತ. ಮತ್ತು ಹಿಟ್ಟು ಅಷ್ಟೇ ಸ್ಮೂತಾಗಿ ಆಗುತ್ತೆ ನೈಟೇ ಕಲಸಿಟ್ರೆ ಅಂತ ಹೇಳಿ ನಾನು ನೈಟೇ ಕಲಸಿಟ್ಟಿದ್ದೆ. ನೀವು ಬೇಕು ಅಂದರೆ ಒಂದು ಬೆಳಗ್ಗೆನೇ ಎದ್ಬಿಟ್ಟು ನೆನೆಸ್ಬಿಟ್ಟು ಇಟ್ಟರೆ ಒಂದು ಅರ್ಧ ಗಂಟೆ ಇಟ್ಟರೆ ಸಾಕು. ಹಿಂಗೆ ಕಲಿಸ್ಬಿಟ್ಟು ನೋಡಿ, ಇವಾಗೆಲ್ಲ ಕಲಸಾದ್ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ನಾದಬೇಕು. ಈ ರೀತಿ ಈ ರೀತಿ ನಾದ್ಬಿಟ್ಟು ಸ್ವಲ್ಪ ಮೇಲ್ಗಡೆ ಎಣ್ಣೆ ಹಾಕ್ಬಿಟ್ಟು ಮುಚ್ಚಿಟ್ಬಿಟ್ರೆ ಸಾಕು. ಅಂದರೆ ನೀವು ಒಂದು ಅವರ್ ಬಿಟ್ರೂ ಓಕೆ, ಅರ್ಧ ಅವರ್ ಬಿಟ್ಟರು ಓಕೆ. ಅರ್ಜೆಂಟ್ ಇದ್ದಾಗ ಚೆನ್ನಾಗಿ ಮಿದಿಬೇಕಾಗುತ್ತೆ ಚಪಾತಿ ಹಿಟ್ಟನ್ನ, ಆಗ ನೀಟಾಗಿ ಬರುತ್ತೆ. ಇಲ್ಲಾಂದರೆ ಸೈಡೆಲ್ಲ ಒಡೆದೋಗ್ಬಿಡುತ್ತೆ ಆಗ ಮಾಡಿದ ತಕ್ಷಣವೇ. ನೋಡಿ, ಇವಾಗ ಹಿಟ್ಟು ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ಅಂದರೆ ಕರೆಕ್ಟಾಗಿ ಇರುತ್ತೆ. ಚಪಾತಿನೂ ಅಷ್ಟೇ ನೀಟಾಗಿ ಅರಿಬೋದು, ಒಡೊಡ್ಕೆಲ್ಲ ಆಗಲ್ಲ, ಸೈಡೆಲ್ಲ ನೀಟಾಗಿ ಬರುತ್ತೆ. ಬಟ್ ನಾವು ಮಾಮೂಲಿ ಚಪಾತಿ ಮಾಡ್ತೀವಲ್ವ, ಅದು ಏನು ನಾವು ಹೆಂಗೆ ಕಲಸಿಟ್ರೂ ತುಂಬಾ ಸ್ಮೂತ್ ಬಂದಿರುತ್ತೆ. ಇದು ಸ್ವಲ್ಪ ನಾನು ಗಟ್ಟಿ ಕಲಸಿರೋದ್ರಿಂದ ಹೀಗಿದೆ, ನೀಟಾಗಿ ಅರಿಬೋದು, ಅರಿಯೋದಕ್ಕೆ ಚೆನ್ನಾಗಿ ಬರುತ್ತೆ. ತುಂಬ ಸ್ಮೂತ್ ಇದ್ರೂ ಅಂಟ್ಕೊಂಬಿಡುತ್ತೆ. ನಾವು ಅರಿಯೋದು ಆ ಮಣೆಗೂ ಇದಕ್ಕೂ ಅಂಟ್ಕೊಂಡೇ ಬಿಡುತ್ತೆ. ಹಾಗಾಗಿ ನೋಡಿ, ಇಲ್ಲಿ ನಾನು ಒಂದು ಆರು ಚಪಾತಿ ಮಾಡಿಕೊಡ್ತಾಯಿದ್ದೀನಿ ಬಾಕ್ಸಿಗೆ ಅಂತ.
ಇವಾಗ ಅದಕ್ಕೆ ಸ್ವಲ್ಪ ಗೋಧಿ ಹಿಟ್ಟನ್ನು ಹಾಕ್ಕೊಂಡು ನಾವು ಎರಡು ಕಡೆಯೂ ಬೈಂಡಿಂಗ್ ಥರ ಮಾಡಿಕೊಂಡು ಅರಿಬೇಕು. ಇವಾಗ ನಾನು ಸ್ವಲ್ಪ ಸ್ವಲ್ಪ ಮಾತ್ರ ಹರ್ಕೋತೀನಿ. ಅಂದರೆ ಫುಲ್ಲು ಚಪಾತಿ ದೊಡ್ಡದಾಗಿ ನಾನು ಮಾಡ್ಕೋತಾ ಇಲ್ಲ, ಸ್ವಲ್ಪ ಸ್ವಲ್ಪ ಹರ್ಕೊಂಡು ನಾನು ಉಂಡೆಗಳು ಮಾಡ್ಕೊಂಡಿರೋದನ್ನೆಲ್ಲ ಅದೇ ರೀತಿ ನಾನು ಹರ್ಕೊಳ್ಳೋದು. ನೋಡಿ, ಇಷ್ಟಾಗಲ ಮಾತ್ರ ನಾನು ಅರ್ದು ಎತ್ತಿಟ್ಕೋತೀನಿ. ಏಕೆಂದರೆ ಒಂದು ಸಲ ಈ ರೀತಿ ಮಾಡಿಟ್ಕೊಂಡು ಆಮೇಲೆ ನಾನು ಆಯಿಲ್ ಹಾಕಿ ಫೋಲ್ಡಿಂಗ್ ಮಾಡಿಬಿಟ್ಟು ನಾನು ಚಪಾತಿ ಮಾಡೋದು ಯಾವಾಗಲೂ ಅಷ್ಟೇ. ಈ ರೀತಿ ಮಾಡಿದ್ರೇ ನಮ್ಗೆ ಇಷ್ಟ ಆಗೋದು. ಮತ್ತು ಸ್ವಲ್ಪ ಆಯಿಲ್ ಇದ್ದರೆ ಸ್ಮೂತಾಗಿರುತ್ತೆ ಚಪಾತಿನೂ ಅಷ್ಟೇ, ತುಂಬ ಹೊತ್ತು ಇಟ್ರೂ ಸ್ಮೂತಾಗಿರುತ್ತೆ. ಮತ್ತು ಲೇಯರ್ ಲೇಯರಾಗಿ ಬರುತ್ತೆ. ನಾವು ಚಿರೋಟಿ ರವೆನೂ ಹಾಕಿದ್ದೀವಲ್ವ, ಅದು ಅಷ್ಟೇ ತುಂಬ ಲೇಯರಾಗಿ ಚೆನ್ನಾಗಿ ಬರುತ್ತೆ. ಅಂದರೆ ಫೋಲ್ಡಿಂಗ್ ಮಾಡಿ ನಾವು ಚಪಾತಿ ಮಾಡಿದಷ್ಟು ತಿನ್ನೋದಕ್ಕೆ ಟೇಸ್ಟಿಯಾಗೂ ಇರುತ್ತೆ. ಮತ್ತು ಚಪಾತಿ ನೋಡೋದಕ್ಕೂ ಅಷ್ಟೇ ಒಂಥರ ಚೆನ್ನಾಗಿ ಡಿಫ್ರೆಂಟಾಗಿ ಇರುತ್ತೆ. ಇವಾಗ ನೋಡಿ, ಇದೇ ರೀತಿ ನಾನೆಲ್ಲ ಚಪಾತಿನೂ ಮಾಡ್ಕೊಂಡಿದ್ದೀನಲ್ಲ. ಈಗ ಈ ರೀತಿ ಸ್ವಲ್ಪ ಸೆಂಟ್ರಿಗೆ ಎಣ್ಣೆ ಹಾಕ್ಬಿಟ್ಟು ಕೈಲೇ ಸವರ್ಬಿಟ್ಟು ಈ ಥರ ನಾಲ್ಕು ಫೋಲ್ಡ್, ಅಂದರೆ ನೀವು ಮೂರು ಫೋಲ್ಡ್ ಬೇಕಾದರೂ ಮಾಡ್ಬೋದು, ನಾಲ್ಕು ಫೋಲ್ಡ್ ಬೇಕಾದ್ರೂ ಮಾಡ್ಬೋದು. ನಾನು ಈ ರೀತಿ ಮಾಡಿದ್ರೆ ಸ್ಕ್ವಯರ್ ಟೈಪಲ್ಲೇ ಬರುತ್ತೆ, ಇಲ್ಲ ರೌಂಡ್ ಶೇಪ್ ಬೇಕಾದರೂ ಅರಿಬೋದು. ಈಗ ಆ ರೀತಿ ಎಲ್ಲ ಫೋಲ್ಡಿಂಗ್ ಮಾಡಿ ಎತ್ತಿಕ್ಕೊಂಡು ಇವಾಗ ನಾನು ಚಪಾತಿನ ಹರಿಕೋತೀನಿ. ಅಂದರೆ ನಿಮಗೆ ಟೈಮ್ ಇಲ್ಲ ಅಂತಂದರೆ ಮಾಮೂಲಿ ಹರಿತಿರಲ್ಲ, ಹಾಗೆಯೇ ಮಾಡ್ಕೋಬೋದು. ನಾನು ಯಾವಾಗಲೂ ಅಷ್ಟೇ ಹೀಗೆ ಮಾಡೋದು. ನೋಡಿ, ಇಷ್ಟು ತೆಳುವಾಗಿ, ಎಷ್ಟು ಚಪಾತಿ ತೆಳುವಾಗಿ ಮಾಡ್ತೀವೋ ಅಷ್ಟು ಟೇಸ್ಟಿಯಾಗಿ ಬರುತ್ತೆ, ಮತ್ತು ಲೇಯರು ಅಷ್ಟೇ ಚೆನ್ನಾಗಿ ಬರುತ್ತೆ. ಇವಾಗ ಗ್ಯಾಸ್ ಹಚ್ಚಿ ಒಂದು ಪ್ಯಾನ್ ಇಟ್ಕೊಳ್ಳೋಣ. ಪ್ಯಾನ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಕಾಯಬೇಕು. ಪ್ಯಾನ್ ಚೆನ್ನಾಗಿ ಕಾದ್ಮೇಲೆ ನಾವು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಾವು ಅರ್ದಿರೋ ಅಂಥ ಚಪಾತಿನ ಹಾಕ್ಕೊಂಡು ಇವಾಗ ಸ್ವಲ್ಪ ಎಣ್ಣೆ ಹಾಕಿ ನಾನು ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಅಂದರೆ ನೀವು ತವ ಚೆನ್ನಾಗಿ ಕಾಯ್ದಷ್ಟು ಬೇಗ ಚಪಾತಿ ಆಗುತ್ತೆ. ಬಟ್ಟು ಸ್ಟಾರ್ಟಿಂಗ್ ಅಲ್ವಾ, ಅದಕ್ಕೆ ಈ ರೀತಿ ಬಂದಿದೆ. ಇವಾಗ ಮತ್ತೆ ಅದನ್ನು ಉಲ್ಟಾ ಮಾಡಿ ಬೇಯಕ್ಕೆ ಇಟ್ಕೊಳ್ಳೋಣ. ಮತ್ತು ಈ ರೀತಿ ತಿರುಗಿಸಿ ತಿರುಗಿಸಿ ನಾವು ಬೇಯಿಸ್ಬೇಕಾಗುತ್ತೆ. ಮೇಲ್ಗಡೆನೂ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಇಲ್ಲಿ ನಿಮಗೆ ಎಣ್ಣೆ ಏನು ಬೇಡ ಅಂದರೆ ಹಾಗೆ ಬೇಕಾದರೂ ಮಾಡ್ಕೋಬೋದು. ಬಟ್ ಇದಕ್ಕೆ ಎಣ್ಣೆ ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಯಾಕೆಂದರೆ ನಾವು ಆಲ್ರೆಡಿ ಫೋಲ್ಡಿಂಗ್ ಮಾಡಿರ್ತೀವಲ್ಲ, ಮೇಲೆ ಎಣ್ಣೆ ಬೇಕು ಅಂತ ಏನಿಲ್ಲ, ಹಾಗೇನೂ ಬೇಯಿಸ್ಬೋದು. ಹಾಗೆ ಬೇಯಿಸಿದ್ರೂ ಲೇಯರ್ ಲೇಯರು ಬಂದೇ ಬರುತ್ತೆ. ಮತ್ತು ಉಬ್ಬುತ್ತೆ ಚಪಾತಿ ಆಗಲಿ ಪೂರಿ ಆಗಲಿ ಉಬ್ಬು ಟೈಪು ನಾವು ಮಾಡ್ಕೋಬೋದು. ನೋಡಿ, ಈ ರೀತಿ ಚೆನ್ನಾಗಿ ಪ್ರೆಸ್ಸಿಂಗ್ ಮಾಡಿ ಬೇಯಿಸ್ಕೊಂಡ್ರೆ ಚೆನ್ನಾಗಿ ಬೇಯುತ್ತೆ. ಮತ್ತು ಬೇಯಿಸ್ದಲೇ ತಿನ್ನಬಾರ್ದು ಚಪಾತಿನ, ಹೊಟ್ಟೆ ಹಿಡ್ಕೊಂಡಂಗೆ ಆಗುತ್ತೆ ಮಕ್ಕಳಿಗೆಲ್ಲನ. ಈ ರೀತಿ ಚೆನ್ನಾಗಿ ಬೇಯಿಸಿ ಕೊಟ್ಟರೆ ಆಯಿತು. ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ, ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡೋದಕ್ಕೂ ಅಷ್ಟೇ, ತಿನ್ನೋದಕ್ಕೂ ಆರೋಗ್ಯವಾಗಿರೋ ಅಂಥದ್ದು. ಹೀಗೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.